ಎಲ್ಲರಿಗೂ ಶುಭೋದಯ. ಇಂದಿನ ಪ್ರಾರ್ಥನಾ ಅವಧಿಯ ಚಟುವಟಿಕೆ ಒಗಟುಗಳು. ಒಗಟುಗಳೆಂದರೆ ಸವಾಲುಗಳು. ಇವುಗಳು ಬುದ್ಧಿಯ ವಿಕಾಸಕ್ಕೆ ನೆರವಾಗುವುದರ ಜೊತೆಗೆ ಮನೋರಂಜನಾದಾಯಕವೂ ಆಗಿರುತ್ತದೆ. ತರ್ಕಬದ್ಧ ವಾಕ್ಯಗಳು, ರೂಪಕಗಳ ಮೂಲಕ ಪ್ರಶ್ನೆ ಕೇಳಿ ನಮ್ಮ ಚಾಣಾಕ್ಷತನವನ್ನು ಪರೀಕ್ಷಿಸುವ ಅಂತಹ ಕೆಲವು ಒಗಟುಗಳನ್ನು ನಾವು ಏಳನೇ ಮತ್ತು ಎಂಟನೇ ತರಗತಿಯ ವಿದ್ಯಾರ್ಥಿಗಳು ತಮಗೆ ಕೇಳಲಿದ್ದೇವೆ. ಆಲಿಸಿ, ಯೋಚಿಸಿ, ಉತ್ತರಿಸಿ.
ತಲೆ ಇಲ್ಲ, ಕೈಕಾಲು ಇಲ್ಲ, ಮೂಲ್ಯಾಗ ಕುಂತು ಮಾತಾಡುತ್ತೆ, ಏನು? ಉತ್ತರ ರೇಡಿಯೋ. ಸಾಗರ ಪುತ್ರ, ನೀರಿನ ಮಿತ್ರ, ಏನು? ಉತ್ತರ ಏನು?
ಗೂಡಿನ ಒಳಗಿನ ಪಕ್ಷಿ ನಾಡೆಲ್ಲ ನೋಡುತ್ತದೆ, ಏನು? ಉತ್ತರ ಏನು? ಹಲ್ಲಿಲ್ಲದ ಹಕ್ಕಿ ಗೂಡು ತುಂಬ ಮರಿಗಳು, ಏನು? ಉತ್ತರ ಏನು?
ಹಸಿರು ಮನೆ ಒಳಗೆ ಬಿಳಿಯ ಕೊಳ, ಏನು ಹೇಳಿ ನೋಡೋಣ. ಉತ್ತರವೇನು? ಎಳೆನೀರು ನೋಡಿ. ಅತ್ತರು ಬರುವೆ, ನಕ್ಕರು ಬರುವೆ, ಬೆರಳಲ್ಲಿ ಕಣ್ಣನು ತಿಕ್ಕಲು ಬರುವೆ. ಏನು?
ಚಿನ್ನದ ಪೆಟ್ಟಿಗೆಯಲ್ಲಿ ಬೆಳ್ಳಿ ಲಿಂಗ, ಏನು? ಉತ್ತರ ಬಾಳೆಹಣ್ಣು. ಒಂದು ಹಪ್ಪಳ, ಊರಿಗೆಲ್ಲ ಊಟ, ಏನು? ಚಂದ್ರ.
ಇದು ಒಂದು ಲಾಠಿ, ಒಳಗೆ ಸಿಹಿ ನೀರು, ಮೈ ತುಂಬ ಗಂಟು. ಇದೇನು? ಉತ್ತರ ಕಬ್ಬಿನ ಚಿತ್ರ ನೋಡ್ರಿ. ಕಾಲಿವೆ ಇದಕ್ಕೆ ಕೈಗಳೇ ಇಲ್ಲ, ನಡುವಿದೆ ಇದಕ್ಕೆ ತಲೆಯೇ ಇಲ್ಲ. ಇದೇನು?
ಎಲ್ಲರ ಮನೆ ಅಜ್ಜಿಗೆ ಮೈಯೆಲ್ಲ ಕಜ್ಜಿ, ಏನ್ ಹೇಳ್ರಿ? ಹಾ, ಜರಡಿ. ಉತ್ತರ ನೋಡ್ರಿ. ಬಿಡಿಸಿದರೆ ಹೂವು, ಮಡಚಿದರೆ ಮೊಗ್ಗು. ಹೂವು, ಮಡಚಿದರೆ ಮೊಗ್ಗು. ಏನ್ ಹೇಳ್ರಿ? ಏನು ನೋಡಿದ್ರ ಛತ್ರಿ?
ಒಂಟಿ ಕಾಲಿನ ಕುಂಟ ನಾನ್ಯಾರು? ಉತ್ತರ ಹೇಳಿ ನೋಡೋಣ. ಚಿತ್ರ ನೋಡಿ ಬುಗುರಿಯ. ಅಂಕುಡೊಂಕಿನ ಬಾವಿ, ಹೊಕ್ಕಿ ನೋಡಿದರೆ ನೀರಿಲ್ಲ. ನಾನ್ಯಾರು? ಉತ್ತರ ಏನು? ಚಿತ್ರ ನೋಡಿದ್ರಾ?
ಸೂಜಿ ಸಣ್ಣ ಕಾಗೆ ಬಣ್ಣ. ಉತ್ತರ ಏನು? ನೋಡಿ.
ಕಣ್ಣಿಗೆ ಹತ್ತಿರ ಕಾಲಿಗೆ ದೂರ, ಇದೇನು? ನೀವು ನೋಡಿದ್ದೀರಾ? ನಿಮ್ಮೂರಲ್ಲಿ ಇದೇನಾ? ಹಾರಿದರೆ ಹನುಮಂತ, ಕೂಗಿದರೆ ಶಂಖ, ಇದೇನು? ಇದು ಕಪ್ಪೆ. ಬಿಳಿ ಕುದುರೆಗೆ ಹಸಿರು ಬಾಲ, ಏನು? ಏನು ನೋಡಿದ್ದೀರಾ? ತಿಂದಿದ್ದೀರಾ? ಇದು ನಿಮ್ಗೆ ಇಷ್ಟ? ಊರಿಗೆಲ್ಲ ಒಂದೇ ಕಂಬಳಿ, ಇದೇನು? ಬಣ್ಣ ಏನು? ಎರಡು ಮನೆಗೆ ಒಂದೇ ಗೋಡೆ, ಇದೇನು? ನೋಡ್ರಿ, ನಿಮ್ಗಿದೇನಾ? ಐದು ಮನೆಗೆ ಒಂದೇ ಅಂಗಳ, ಇದೇನು? ಉತ್ತರ ಏನು? ಅಂಗೈ.
ಅಂಗೈ ಕೊಟ್ಟರೆ ಮುಂಗೈ ನುಂಗುತ್ತೆ. ಉತ್ತರ ಏನು? ಉತ್ತರ ಹುಡುಗಿಯರಿಗೆ ಬಳೆ ಅಂದ್ರೆ ತುಂಬಾ ಇಷ್ಟ ಅಲ್ವಾ? ನೀಲಿ ಕೆರೆಯಲ್ಲಿ ಬಿಳಿ ಮೀನು, ಏನು?
ಉತ್ತರ, ಇದು ಕಾಣಲು ತುಂಬಾ ಚೆನ್ನಾಗಿರುತ್ತದೆ ಅಲ್ಲ?
ಹನ್ನೆರಡು ಜನ ಉಣ್ಣುವರು, ಮೂರು ಜನ ಬಡಿಸುವರು. ಏನು? ಉತ್ತರ ಏನು? ಹನ್ನೆರಡು ಸಂಖ್ಯೆಗಳಿರ್ತದೆ ಮತ್ತೆ ಮೂರು ಮುಳ್ಳುಗಳಿದೆ. ನೋಡುವಾಗ ಒಂದು, ಬಿಚ್ಚಿದರೆ ನೂರಾರು. ಏನದು? ಪುಸ್ತಕನೆಲ್ಲ ಓದ್ತೀರಲ್ವಾ? ಧನ್ಯವಾದಗಳು.